ॐ गणेशाय नमः ॐ श्री श्रीगुरुभ्यो नमः नमः सूर्याय चन्द्राय चन्द्रामङ्गलाबुधाय च गुरुशुक्रशनिभ्यश्च राहवेकेतवे नमः अर्धकायं महावीर्यं चन्द्रादिथ्याभिमर्दनं शिविका गर्भसम्भूतौ ತಮ್ ರಾಹುಂ ಪ್ರಣಮಾಮ್ಯಹಂ ತುಲಾರಾಶಿ ತುಲಾರಾಶಿಗೆ ಈ ಒಂದು ಚಲನೆ ಅಷ್ಟೇನು ಪೂರಕವಾಗಿಲ್ಲ ಮಿಶ್ರ ಫಲಗಳ ಒಂದು ಸ್ಥಾನ ಬರುತ್ತೆ ನಿಮ್ಮ ರಾಶಿಯಿಂದ ಪಂಚ ಅಥವಾ ಐದನೇ ಮನೆ ಐದನೇ ಮನೆ ಅದು ಆಗಿದ್ದರೂ ನೀವು ಹೆಚ್ಚೇನು ಆತಂಕ ಭಯ ಪಡೋದನ್ನೆಲ್ಲ ಅಲ್ಲಿ ನಿಮಗೆ ರಾಹುವಿನ ಬೆಂಬಲ ಇಲ್ಲಿದ್ರೆ ಏನಾಯಿತು ಕೇತು ನಿಮ್ಮ ಬೆಂಬಲಕ್ಕಿದ್ದಾನೆ ಅದೇ ರೀತಿ ಶನಿ ಮಹಾರಾಜರು ನಿಮಗೆ ಪೂರಕವಾಗಿದ್ದಾರೆ ಗುರುವಿನ ಬಲ ಇದೆ ಹಾಗಾಗಿ ದೀರ್ಘಚಾರಿ ಗ್ರಹಗಳಲ್ಲಿ ಮೂರು ಗ್ರಹಗಳು ನಿಮ್ಮ ಒಂದು ಪರವಾಗಿ ಇದೆ ಯಾವ ರೀತಿ ಈ ಒಂದು ವೃಷಭ ರಾಶಿಗೆ ಇರ್ತದೋ ಅದೇ ರೀತಿ ಈ ಒಂದು ನಿಮ್ಮ ರಾಶಿಗೆ ಈ ಬಾರಿ ವಿಶೇಷವಾಗಿ ಈ ಒಂದು ಬೂರು ಗ್ರಹಗಳ ಒಂದು ವಿಶೇಷವಾದ ಲಾಭ ಇರುತ್ತೆ ಅಲ್ಲಿ ಇರತಕ್ಕಂಥ ಒಂದು ತುಲಾರಾಶಿಯವರಿಗೆ ರಾಹುವಿನ ಒಂದು ಪಂಚಮದ ಚಲನೆಯಿಂದ ಕೆಲವೊಂದು ಅಡ್ಡ ಪರಿಣಾಮ ಆಗ್ಬೋದು ಯಾಕಂದರೆ ರಾಹುವಿನಿಗೆ ಪಂಚಮದಲ್ಲಿ ಆ ಥರ ಒಳ್ಳೆಯ ಫಲ ರಾಹು ಕೊಡೋದಿಲ್ಲ ಕೇತು ನಿಮಗೆ ಸಿಗುವಂಥ ಲಾಭಸ್ಥಾನದ ಫಲ ಕೊಡ್ತಾನೆ ಶನಿ ಮಹಾರಾಜರು ನಿಮಗೆ ಅಷ್ಟನ್ನು ಈಗ ಪೂರಕವಾಗಿ ಫಲವನ್ನು ಕೊಡ್ತಾರೆ ಗುರುವು ನಿಮಗೆ ನವಮದಲ್ಲಿ ಪೂರಕವಾಗಿ ಭಾಗ್ಯಸ್ಥಾನದ ಫಲವನ್ನು ಕೊಟ್ಟೇ ಕೊಡ್ತಾರೆ ಇಲ್ಲಿ ರಾಹುಲಿಂದ ಕೆಲವೊಮ್ಮೆ ನಿಮಗೆ ಅಡ್ಡ ಪರಿಣಾಮಗಳು ವಂಚಮದಲ್ಲಿ ಅಂದರೆ ಮನಸ್ಸಿನ ಸ್ವಲ್ಪ ಚಿಂತೆ ಹೆಚ್ಚಳ ಆಗುತ್ತೆ ಜೊತೆಗೆ ತಂದೆ ಮಕ್ಕಳ ಮಧ್ಯೆ ತಾಯಿ ಮಕ್ಕಳ ಮಧ್ಯೆ ಬಾಂಧವ್ಯ ಹದಗೆಡಬೋದು ಅಥವಾ ಕಿರಿಯರ ಜೊತೆಗೆ ಸಂಬಂಧಗಳು ಹದಗೆಡಬೋದು ಅಥವಾ ನಿಮ್ಮ ಕಿರಿಯರು ನಿಮ್ಮ ಅಥವಾ ನಿಮ್ಮ ಸ್ವಂತ ಮಕ್ಕಳು ಏನಾದರೂ ಒಂದು ಅಪಚಾರವನ್ನು ಮಾಡಿ ನಿಮಗೆ ಅಪಕೀರ್ತಿ ತೊರೆದಾಗಲಿ ಅವರೇನಾದ್ರೂ ಅನೈತಿಕ ವಿಚಾರಗಳ ಕೈ ಹಾಕಿ ಅದರ ಮೂಲಕ ನಿಮಗೆ ಕೆಟ್ಟ ಹೆಸರು ತೊರೆದಾಗಲಿ ಇವೆಲ್ಲ ಜೊತೆಗೆ ಅವರು ಏನಾದರೂ ಒಂದು ಮಾಡುವ ನಿರ್ಧಾರಕ್ಕೆ ನೀವು ಅಡ್ತಡೆ ಹೊಡಬೋದು ನಿಮ್ಮ ನಿರ್ಧಾರಕ್ಕೆ ಅವರು ಅಡ್ಡ ಬರುವಂಥದ್ದು ಅಥವಾ ಹಣದ ವಿಚಾರ ಆಸ್ತಿ ವಿಚಾರ ಅಥವಾ ಈ ಮದುವೆ ಅಥವಾ ಇನ್ನಿತರ ಸಂಬಂಧಗಳ ವಿಚಾರ ಹಾಗಾಗಿ ಪೋಷಕರು ಮತ್ತು ಮತ್ತೆ ಮಕ್ಕಳ ಮಧ್ಯೆ ಅಥವಾ ತಂದೆ ತಾಯಿ ಮತ್ತು ಮಕ್ಕಳ ಮಧ್ಯೆ ಬಾಂಧವ್ಯದಲ್ಲಿ ಸ್ವಲ್ಪ ಇಂಥ ಒಂದು ಬಿರುಕುಗಳು ಬರ್ಬೋದು ಜೊತೆಗೆ ಈ ಕಾಲದಲ್ಲಿ ಸ್ವಲ್ಪ ನಿಮಗೆ ಶತ್ರುಗಳು ಗುಪ್ತ ಶತ್ರುಗಳು ಹೆಚ್ಚಳಾಗ್ತಾರೆ ಈ ಕಾಲದಲ್ಲಿ ಗುಪ್ತ ಶತ್ರುಗಳ ಕಾಟ ಬರ್ಬೋದು ಅದು ವಿಶೇಷವಾಗಿ ನಿಮ್ಮದೇ ರೀತಿಯ ವೃತ್ತಿಯಲ್ಲಿರುತ್ತೆ ನಿಮ್ಮ ನಿಮ್ಮದೇ ರೀತಿಯ ಪ್ರೊಫೆಷನ್ಲಿರು ನಿಮ್ಮದೇ ಒಂದು ಬಿಸ್ನೆಸ್ ಮಾಡೋದರು ಪ್ರತಿಸ್ಪರ್ಧಿಗಳಂದರು ಕಾಂಪಿಟೇಟರ್ಸ್ ಅಂತಹ ಕಾಂಪಿಟೇಟರ್ಸ್ಗಳ ಕಾಟ ಈಗ ಸ್ವಲ್ಪ ತುಲಾರಾಶಿಯವರಿಗೆ ಸ್ವಲ್ಪ ತಲೆನೋವು ಉಂಟು ಮಾಡ್ಬೋದಾಗಿದೆ ಇನ್ನು ರಾಜಕೀಯದಲ್ಲಿ ಅಥವಾ ಇನ್ನಿತರ ಸರ್ಕಾರಿ ಮೂಲದಲ್ಲಿ ಇರೋದ್ರಿಗೆ ಹಾಗೆ ನಿಮಗೂ ವಿ ವಿವಿಧ ರೀತಿಯ ಪ್ರತಿಸ್ಪರ್ಧಿಗಳ ಕಾಟ ಪ್ರತಿ ದ್ವಂದಿಗಳ ಕಾಟ ಪ್ರತಿ ಪಕ್ಷಗಳಿಂದ ನಿಮ್ಮ ಮೇಲೆ ಏನಾದರೂ ಗೂಬೆ ಕೂರಿಸುವುದಾಗಲಿ ನಿಮ್ಮ ಮೇಲೆ ಏನಾದರೂ ಒಂದು ಆರೋಪ ಆಪ ಇವೆಲ್ಲ ಬರ್ಬೋದಾಗಿದೆ ಇವೆಲ್ಲವೂ ಏನು ಹೆಚ್ಚೇನು ಅಡ್ಡ ಪರಿಣಾಮಗಳನ್ನು ಬರೋದಿಲ್ಲ ತಾತ್ಕಾಲಿಕವಾಗಿ ಕೆಲವೊಂದು ಸಣ್ಣ ಪುಟ್ಟ ಒಂದು ವೈಯಕ್ತಿಕ ಪ್ರತಿಭೆಯ ಮೇಲೆ ವೈಯಕ್ತಿಕವಾದ ವಿಚಾರದ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರ್ಬೋದು ಹೊರತು ಹೆಚ್ಚಿನ ಏನು ತೊಂದರೆಗಳಿಲ್ಲ ಆರ್ಥಿಕವಾಗಿ ಇದು ಉದ್ಯೋಗ ವ್ಯಾಪಾರ ವಿಚಾರದಲ್ಲಿ ಅಷ್ಟೇನು ತೊಂದರೆಗಳು ಬರೋದಿಲ್ಲ ಯಾಕಂದರೆ ಅಲ್ಲಿ ಬಲಶಾಲಿಯಾದ ಗುರು ಶನಿ ಮತ್ತು ಕೇತುಗಳಲ್ಲಿ ನಿಮಗೆ ವಿಶೇಷವಾದ ರಕ್ಷಣಾ ಕವಚ ಇದ್ದೇರದೆ ಕೆಲವೊಮ್ಮೆ ಸಾಂಕೇತಿಕವಾಗಿ ಕೆಲವೊಂದು ಹಂತಗಳಲ್ಲಿ ಇಂಥ ಒಂದು ಅಡ್ಡ ಪರಿಣಾಮಗಳನ್ನು ವಿಶೇಷವಾಗಿ ನೀವು ಮಕ್ಕಳ ಜೊತೆಗೆ ಕಿರಿಯರ ಜೊತೆಗೆ ವಿಶೇಷವಾದ ಒಂದು ಬಾಂಧವ್ಯನ ಇಟ್ಕೊಳ್ಳಿ ಯಾವುದೇ ರೀತಿಯ ವಾಗ್ವಾದ ಕಲಹಗಳಿಗೆ ಅವಕಾಶ ಕೊಡಬೇಡಿ ಜೊತೆಗೆ ಈಗಿನ ಒಂದು ಮಾಧ್ಯಮದ ಯುಗದಲ್ಲಿ ಬೇರೆ ಬೇರೆ ರೀತಿಯನ್ನು ವಿಡಿಯೋ ಮಾಡೋದೆಲ್ಲ ನೋಡ್ತೀವಿ ಹಾಗೆ ಇಂಥ ಒಂದು ಯಾವುದೇ ರೀತಿಯ ಒಂದು ಇನ್ನಿತರ ಕಲಹ ಮಾಡುವಾಗ ವಾಗ್ವಾದ ಮಾಡುವಾಗ ಅಥವಾ ಅಪಚಾರಗಳನ್ನು ಮಾಡುವಾಗ ಅದು ಯಾರನ್ನು ಹಿಂದಿಸುವಾಗ ಅದರ ಒಂದು ಯಾವುದೇ ರೀತಿ ನಿಮ್ಮ ವಿಡಿಯೋಗಳೆಲ್ಲ ಪ್ರಸಾರ ಆಗೋದಾಗಲಿ ಅಥವಾ ಅಂಥ ಮಾಧ್ಯಮದ ಮೂಲಕ ನಿಮಗೆ ಸ್ವಲ್ಪ ಮಾನ ಹರಾಜಾಗುವಂಥ ಘಟನೆ ಎಲ್ಲ ಇರುತ್ತೆ ಆ ಬಗ್ಗೆ ಸ್ವಲ್ಪ ತುಲಾರಾಶಿಯವರು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಅದರ ಹೊರತು ಹೆಚ್ಚಿನ ಅಡ್ಡ ಪರಿಣಾಮಗಳನ್ನೆಲ್ಲ ಆಸಕ್ತಿ ಇದ್ದರೆ ಕೊನೆಗೆ ರಾಹು ಅಥವಾ ದೇವತೆಗಳಿಗೆ ಸಂಬಂಧಪಟ್ಟ ಅವಕಾಶ ಭಾರತ ನೀವು ಹೇಳ್ಬೋದಾಗಿದೆ ತುಲ ರಾಶಿಯವರು ವಿಶೇಷವಾಗಿ ರಾಹುವಿನ ದೋಷಕ್ಕೆ ಪರಿಹಾರಾರ್ಥವಾಗಿ ಹೇಳುವಂಥ ದೇವತೆ ಅಂದರೆ ಮೊದಲಿನ ಆದ್ಯ ದೇವತೆ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದ ಕುಮಾರಸ್ವಾಮಿ ಎಂದು ಪ್ರಸಿದ್ಧವಾಗಿರುವಂಥ ಆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿ ಮಾಡುವಂಥದ್ದು ಸುಬ್ರಹ್ಮಣ್ಯ ಸ್ತೋತ್ರ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಸುಬ್ರಹ್ಮಣ್ಯ ಆ ಅಷ್ಟೋತ್ರ ಸುಬ್ರಹ್ಮಣ್ಯನ ಅಷ್ಟಕ ಅಂತೇಳಿ ವಿವಿಧ ರೀತಿಯ ಶ್ಲೋಕಗಳು ಸ್ತೋತ್ರಗಳು ಈ ಒಂದು ನಮ್ಮ ಈ ಯೂಟ್ಯೂಬ್ನಲ್ಲಾಗಲಿ ಅಥವಾ ಬೇರೆ ಬೇರೆ ರೀತಿಯ ಈ ಗೂಗಲ್ನಲ್ಲಾಗಲ ನಿಮಗೆ ಸರ್ಚ್ ಮಾಡಿ ಸಿಗುತ್ತೆ ಹೆಚ್ಚೇನು ಕಷ್ಟಪಡಬೇಕಲ್ಲ ಮೊದಲೆಲ್ಲ ಪುಸ್ತಕ ಹೊಡಬೇಕು ಅಥವಾ ಗೊತ್ತಿದ್ದರನ್ನು ಕೇಳಿಕೊಂಡು ಬರ್ಕೊಳ್ಬೇಕು ಅಂತ ಇರುತ್ತೆ ಈಗ ನಮ್ಮ ಒಂದು ಕರತಲದಲ್ಲೇ ಎಲ್ಲ ಸಿಗುತ್ತೆ ಹಾಗಾಗಿ ಅಂಥ ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟ ಶ್ಲೋಕವನ್ನು ಸೋತರ ಅನುಷ್ಠಾನ ಮಾಡಿ ನಾಗರಾಜರು ನಾಗಪ್ಪ ನಾಗಮ್ಮ ಅಂಥೇಳಿ ನಾಗರಾಜರ ಆರಾಧನೆ ಮಾಡುವಂಥದ್ದು ನಮ್ಮ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಪ್ರಸಿದ್ಧವಾಗಿರುತ್ತೆ ಹಾಗಾಗಿ ರಾಹು ಸರ್ಪ ಆಕೃತಿ ಅಂತ ಹೇಳಿದ್ರೆ ಹಾಗೆ ರಾಹುಗಳು ಸರ್ಪಗಳಿಗೆ ರಾಹುಗಳಿಗೆ ಬಹಳ ರಾಹುವಿಗೆ ಭಾಳ ನಂಟಿದೆ ಹಾಗಾಗಿ ಅಲ್ಲಿ ವಿಶೇಷವಾಗಿ ನಾಗಪ್ಪ ನಾಗಮ್ಮರ ಸೇವೆಗಳನ್ನು ಮಾಡುವಂಥದ್ದು ನಾಗರ ಒಂದು ಕ್ಷೇತ್ರಗಳಿಗೆ ಸಂದರ್ಶನ ಮಾಡೋದು ಸುಬ್ರಹ್ಮಣ್ಯ ಅಥವಾ ನಾಗರ ಕ್ಷೇತ್ರಗಳ ವಿಶೇಷವಾದ ಅಭಿಷೇಕ ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಅಥವಾ ಪಂಚಮಿ ಷಷ್ಠಿ ತಿಥಿಗಳು ಬಂದಾಗ ಅಲ್ಲಿ ನಾಗ ಅಥವಾ ಸುಬ್ರಹ್ಮಣ್ಯರ ಕ್ಷೇತ್ರದಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು ಇವೆಲ್ಲ ವಿಶೇಷವಾದ ಒಂದು ಪರಿಹಾರಕ್ಕೆ ಅವಶ್ಯಕತೆ ಇನ್ನು ಈ ಸುಬ್ರಹ್ಮಣ್ಯ ನಾಗರ ಸ್ಥಾನಗಳು ಹತ್ತಿರ ಇಲ್ಲದೆಂದರೆ ಯಾವ ದೇವತೆಯನ್ನು ಮಾಡುವುದ್ರೆ ಈ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಮಾಡುವುದು ಗಣೇಶನ ಮತ್ತು ಅಮ್ನವರ ದೇವಾಲಯಗಳು ಪ್ರತಿಯೊಂದು ಗ್ರಾಮದಲ್ಲಿ ಹೆಚ್ಚಾಗಿ ಇದ್ದೇ ಇರುತ್ತೆ ಹಾಗಾಗಿ ಈ ಎಲ್ಲಿ ಸುಬ್ರಹ್ಮಣ್ಯ ಮತ್ತು ನಾಗರ ಒಂದು ದೇವಾಲಯಗಳು ಅಥವಾ ಅಂಥ ಒಂದು ಪೂಜಾ ಸ್ಥಳಗಳು ಲಭ್ಯ ಇರೋದ್ಲು ಅಂಥ ಸ್ಥಳದಲ್ಲಿ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಸಹ ರಾಹು ದೋಷ ಇರುವಂಥ ರಾಹುವಿನ ತೊಂದರೆ ಬಂದರೂ ಅದನ್ನು ಮಾಡುವಂಥದ್ದು ಅದೇ ರೀತಿ ಈ ಕಾಲದಲ್ಲಿ ನರಸಿಂಹಸ್ವಾಮಿ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಆಲಯಗಳ ಸಂದರ್ಶನ ಬಹಳ ಒಳ್ಳೆಯದು ಯಾಕಂದರೆ ರಾಹು ದೋಷ ನಿವಾರಣೆಗೆ ರಾಹು ಮತ್ತು ಮಂಗಳ ದೋಷ ಎರಡಕ್ಕೂ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ನಿವಾರಕ ಒಂದು ಅದ್ಭುತವಾದ ಶಕ್ತಿಯಾಗಿದ್ದರೆ ಹಾಗಾಗಿ ನರಸಿಂಹಸ್ವಾಮಿಯ ಭಕ್ತಿ ನರಸಿಂಹ ಸ್ತೋತ್ರ ನರಸಿಂಹನ ಶ್ಲೋಕ ನರಸಿಂಹ ಕವಚ ನರಸಿಂಹನ ಅಷ್ಟೋತ್ತರ ಎಲ್ಲ ಬರುತ್ತೆ ಅದನ್ನು ಸಹ ನರಸಿಂಹ ಮಂತ್ರವನ್ನು ಸಿಹು ಪಠನೆ ಮಾಡ್ಬೋದು ಇನ್ನು ಆಮ್ನವರು ದೇವಿ ಅಂತ ಹೇಳಿದ್ರೆ ಅಲ್ಲಿ ದುರ್ಗಾ ದೇವಿ ಯಲ್ಲಮ್ಮ ದೇವಿ ದೇವಿ ಬನಶಂಕರಿ ಅಮ್ಮ ಈ ರೀತಿ ಕಾಳಮ್ಮ ಅಥವಾ ಅಣ್ಣಮ್ಮ ಮುಂತಾದ ಆಮ್ನವರು ಬೇರೆ ಬೇರೆ ರೀತಿಯ ಗ್ರಾಮ ದೇವತೆಗಳ ಸ್ವರೂಪ ಅದನ್ನು ಹಾಗೆ ರಾಹು ದೇಶಗಳ ನಿವಾರಣೆಗೆ ಸಹಾಯಕ ಆಗುತ್ತೆ ಇನ್ನು ಬೇರೆ ದೇವತಾ ಸ್ವರೂಪದಲ್ಲಿ ಕಾಳಭೈರೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಮುಂತಾದ ದೇವತಾ ಶಕ್ತಿಗಳನ್ನು ನಂಬಿಕೆ ಮಾಡೋದು ಇದನ್ನು ಸಹ ರಾಹು ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ ಹಾಗಾಗಿ ಇಲ್ಲಿ ಸುಬ್ರಹ್ಮಣ್ಯ ನರಸಿಂಹ ಗಣೇಶ ದೇವಿ ವೀರಭದ್ರೇಶ್ವರ ಮುನೇಶ್ವರ ಅಂತದ ಅನೇಕ ದೇವತಾ ಶ್ಲೋಕಗಳ ಆಯ್ಕೆಗಳು ಬಹಳ ಇವೆ ಇದರಲ್ಲಿ ಯಾವುದಾದ್ರೂ ಒಂದು ದೇವಾಲಯ ನಿಮಗೆ ಸಮೀಪ ಇದ್ದೇ ಇರುತ್ತೆ ಅಂಥ ದೇವಾಲಯಗಳು ನಿಮಗೆ ಮನಸ್ಸಿಗೆ ಒಪ್ಪುವಂಥ ಪೂಜೆ ಪುನಸ್ಕಾರಗಳನ್ನು ಅಥವಾ ತಿಂಗಳಿಗೊಮ್ಮೆನೋ ಎರಡು ತಿಂಗಳಿಗೊಮ್ಮೆನೋ ಅದನ್ನು ಏನಾದರೂ ವಿಶೇಷವಾದ ಅನುಷ್ಠಾನಗಳನ್ನು ಮಾಡ್ತಾ ಬನ್ನಿ ಜೊತೆಗೆ ಇಲ್ಲಿ ಹೇಳತಕ್ಕಂಥ ಯಾವುದೇ ದೇವರ ಸ್ತುತಿ ಶ್ಲೋಕ ಪ್ರಾರ್ಥನೆ ಅಷ್ಟೋತ್ತರಗಳನ್ನು ಪಠನೆ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ರಾಹು ದೋಶು ಖಂಡಿತ ನಿವಾರಣೆ ಆಗುತ್ತೆ ಇದು ಬಹಳ ಸರಳವಾದ ಭಕ್ತಿ ಮಾರ್ಗದ ಉಪಾಯ ಇನ್ನು ದಾನ ಧರ್ಮದ ಮಾರ್ಗದ ವಿಚಾರ ಬಂದರೆ ಅಲ್ಲಿ ನವಧಗಳ ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡ್ಬೋದು ಅಥವಾ ರಾಹು ವಿಶೇಷವಾಗಿ ರಾಹುವಿನ ಸಮಯದಲ್ಲಿ ಉದ್ದು ಅಥವಾ ಉದ್ದಿನ ಬೆಳೆ ಅಂತ ಹೇಳ್ತಾರೆ ರಾಹುವಿನ ಧಾನ್ಯ ಉದ್ದು ಅಥವಾ ಉದ್ದಿನ ಬೆಳೆ ಹಾಗೆ ಉದ್ದು ಉದ್ದಿನ ಬೆಳೆ ಉದ್ದಿನ ಬೆಳೆ ಸೇರಿಸಿ ಮಾಡಿದಂಥ ಬೇರೆ ಬೇರೆ ರೀತಿಯ ಖಾದ್ಯ ತಿನಿಸುಗಳು ಉದಾಹರಣೆಗೆ ಇಲ್ಲಿ ವಡೆ ಅಂತ ಮಾಡ್ತಾರೆ ಅಥವಾ ಇಡ್ಲಿ ಅಂತ ಮಾಡ್ತಾರೆ ಜಹಾಂಗೀರನ್ನು ಮಾಡ್ತಾರೆ ಈ ರೀತಿ ಉದ್ದಿನ ಬೆಳೆ ಬಳಸಿ ವಿವಿಧ ಖಾದ್ಯಗಳನ್ನು ಮಾಡ್ತಾರೆ ಅಂತಹ ಖಾದ್ಯಗಳನ್ನು ಅನಾಥರಿಗೆ ಬಡಬಗ್ಗರಿಗೆ ಆಶ್ರಮಗಳಿಗೆ ಸೇವಾ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಸಾರ್ವಜನಿಕ ಸಮಾರಂಭಗಳಿಗೆ ಅದನ್ನು ದಾನವಾಗಿ ಕೊಡ್ಬೋದಾಗಿದೆ ಅದೇ ರೀತಿ ನವಗ್ರಹಗಳ ಒಂಬತ್ತು ದಾನಗಳನ್ನು ಕೊಡ್ಬೋದು ಅಥವಾ ಇನ್ನಿತರ ಉದ್ದು ಉದ್ದಿನ ಸಹ ಕೊಡುವಂಥದ್ದು ಒಳ್ಳೆಯ ಒಂದು ಆಯ್ಕೆಗಳು ಜೊತೆಗೆ ರಾಹು ಬೇರೆ ಬೇರೆ ರೀತಿಯ ಈಗಿನ ಆಧುನಿಕ ಸೌಲಭ್ಯಗಳಿಗೆ ಕಾರಕನು ಅಂದರೆ ಅಲ್ಲಿ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅಂತ ಹೇಳ್ತಾರೆ ಯಾರಿಗೆ ಇದರ ಅಗತ್ಯತೆ ವಿದ್ಯಾರ್ಥಿಗಳಿಗೋ ಅಥವಾ ಇನ್ನಿತರ ಯಾವುದೇ ತೀರಾ ಬಡಬಗ್ಗರಿಗೋ ಅವರಿಗೆ ಬೇಕಾದ ಯಾವುದೇ ರೀತಿಯ ನೀವು ಸ್ಮಾರ್ಟ್ಫೋನನ್ನು ಅಥವಾ ಅನ್ನು ಒಂಥದ ಸೇವಾ ಸಂಸ್ಥೆಗಳಿಗೆ ಅನಾಥ ಮಕ್ಕಳು ಕಲಿಯುವಂಥ ಸಂಸ್ಥೆಗಳಿಗೆ ಅಂಥ ಗ್ಯಾಜೆಟ್ಗಳನ್ನು ಅಥವಾ ಯಂತ್ರ ಉಪಕರಣಗಳ ಸಹ ಕೊಡ್ಬೋದಾಗಿದೆ ರಾಹು ಇಂಥ ಒಂದು ಎಲೆಕ್ಟ್ರಾನಿಕ್ ಮತ್ತು ಗ್ಯಾಜೆಟ್ಗಳಿಗೆ ರಾಹುವಿನ ಕಾರಕತ್ವ ಖಂಡಿತ ಇರುತ್ತೆ ಹಾಗಾಗಿ ಅವೆಲ್ಲವೂ ಮಾಯೆಯಿಂದ ನಡೆಯುವಂಥದ್ದು ಅಂದರೆ ಕಣ್ಣಿಗೆ ನಮಗೆ ಕಾಣದಿದ್ದರೂ ಅದು ಕಾಣುತ್ತೆ ಹಾಗಾಗಿ ಪ್ರತ್ಯಕ್ಷ ಅದರೊಳಗೆ ಆ ವಸ್ತು ಇದ್ದರೂ ಆ ವಸ್ತುವನ್ನು ನಾವು ಅಲ್ಲಿ ಫೀಲ್ ಮಾಡ್ಬೋದು ಹಾಗಾಗಿ ಅಂಥದ್ದೆಲ್ಲ ಆ ಮಾಯ ಛಾಯಾ ರೂಪದಲ್ಲಿ ಬರುವಂಥ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅವನ್ನೆಲ್ಲ ಸಹ ನೀವು ದಾನ ರೂಪದಲ್ಲಿ ಕೊಡ್ಬೋದಾಗಿದೆ ఇవ దాన ధర్మ మార్గ ఇన్న రాహువినదే శ్లోకలే ఆరంభదే నేను రాహువిన వేదవ్యస భగవాన్ రహితవదంత ప్రసిద్ధవతి శ్లోక ఇవగ్రహల స్తోత్రి ఎల్గూ గొప్పిరు అదే మొత్తం హత్య కేస్కో అర్ధ కాయం మహావీర్యం చంద్రాదిత్య విమర్థనం సింహికా గర్భ సంభూతం తం రాహుం ప్రణమామ్యహం మహావీర్యం చంద్రాదిత్య విమర్థనం సింహిక గర్భ ತಮ್ ರಾಹುಂ ಪ್ರಣಮಮ್ಯಹಂ ಇದು ರಾಹುವಿನ ಸರಳವಾದ ವೇದವಾಸ ಭಗವಾನ್ ರಚಿತವಾದಂಥ ಶ್ಲೋಕ ಇದನ್ನೇ ನೀವು ವಿಶೇಷವಾಗಿ ನಾಲ್ಕು ಬಾರಿ ರಿಪೀಟ್ ಮಾಡಿ ಹೇಳಿ ನಾಲ್ಕು ಅನ್ನೋದು ರಾಹುವಿನ ಒಂದು ಸಾಂಕೇತಿಕವಾದ ನಂಬರ್ ಆಗಿರುತ್ತೆ ನಾಲ್ಕು ಅನ್ನೋದು ರಾಹುವಿನ ಸಾಂಕೇತಿಕವಾದ ಸಂಖ್ಯೆ ನಾಲ್ಕು ಬಾರಿ ಇದೇ ಶ್ಲೋಕನ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು ಇನ್ನು ರಾಹುವಿನ ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ ಅದನ್ನು ಈ ರೀತಿ ನೀವು ಗಮನಿಸ್ಕೊಂಡು ಅದನ್ನು ಹೇಳ್ಬೋದು ಬೇಕ್ರಿ ಮಹಾಶಿರ ಮಹಾವಕ್ತೃ ದೀರ್ಘದೋಷ್ಟ್ರೋ ಮಹಾಬಲಹ ಆತನು ಶೋರ್ದ್ವಕೇಶ ಪೀಡಾ ಹರತು ಮೇ ಶಿಖಿಹಿ ಆತನ ಒಂದು ರೂಪವನ್ನದಲ್ಲಿ ವರ್ಣನೆ ಮಾಡ್ತಾರೆ ಮಹಾಶಿರ ಮಹಾವಕ್ತೃ ಆತನಂದು ಶಿವಭಾಗವು ಬಹಳ ಒಂದು ಅಗಾಧವಾಗಿರುತ್ತೆ ಮಹಾವಕ್ತೃ ಅಂದರೆ ಆತನ ಬಾಯು ಬಹಳ ಅಗಲವಾಗಿರುವಂಥದ್ದು ಹಾಗೆ ದೀರ್ಘಧರು ಅಂದರೆ ಆತನೊಂದು ಹಲ್ಲುಗಳು ಕೋರೆ ಹಲ್ಲುಗಳಾಗಿರುತ್ತವೆ ಮಹಾಬಲ ಆತನು ಬಹಳ ಬಲಶಾಲಿಯಾಗಿದ್ದಾನೆ ಆತನು ಊರ್ಧ್ವಕೇಶ ಅಂದರೆ ಆತನಿಗೆ ಮುಂಡದ ಭಾಗ ಇಲ್ಲ ರುಂಡದ ಭಾಗದಲ್ಲಿ ಇರುವಂಥದ್ದು ಊರ್ಧ್ವಕೇಶ ಆತನ ಒಂದು ಕೂದಲುಗಳು ಮೇಲ್ಮುಖವಾಗಿ ಅದು ಹಾರಾಡ್ತಾ ಇರ್ತವೆ ಅಂತ ಅಂಥ ಒಂದು ರಾಹುವೆ ನನ್ನ ಪೀಡೆಯನ್ನು ಪರಿಣಾಮ ಪರಿಹಾರ ಮಾಡು ಅಂತ ಆ ಸಿಂಹಿಕೆ ಎಂಬನ ಪುತ್ರ ಆಗಿರ್ತಾನೆ ಹಾಗಾಗಿ ಆ ಒಂದು ಪೀಡಾ ಪರಿಹಾರ ಶ್ಲೋಕವನ್ನು ನೀವು ಹೇಳ್ಬೋದಾಗಿದೆ ಅದನ್ನು ನಾಲ್ಕು ಬಾರಿ ರಿಪೀಟ್ ಮಾಡ್ಕೊಂಡು ಹೇಳ್ಬೋದು ಆಸಕ್ತಿ ನೂರೆಂಟು ಬಾರನೂ ಹೇಳ್ಬೋದು ಮಹಾಶಿರ ಮಹಾವಕ್ತೃ ದೀರ್ಘದಷ್ಟ್ರೋ ಮಹಾಬಲಹ ಆತನುಧ್ವಕೇಶ ಪೀಡಾಹರತು ಮೇಷಿಕಿ ಅಂತ ಇಂಥ ಒಂದು ರಾಹುವಿನ ಪೀಡಾಪರ ಶ್ಲೋಕವನ್ನು ಹೇಳುವಂಥದ್ದು ಏನು ರಾಹುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರನ ಬರುತ್ತೆ ಅದನ್ನು ಆಸಕ್ತಿ ಇದ್ದರೆ ನೀವು ನೂರೆಂಟು ಬಾರಿ ಅದನ್ನು ಪಠನೆ ಮಾಡ್ಬೋದು ಯಾರಿಗೆ ಆಸಕ್ತಿ ಇದ್ದರೆ ಅಥವಾ ಅಂಥ ಒಂದು ಬೀಜ ಮಂತ್ರದ ಮೇಲೆ ನಂಬಿಕೆ ವಿಶ್ವಾಸ ಇದೆ ಅದನ್ನು ನೀವು ಈ ಥರ ಪಠನೆ ಮಾಡ್ಬೋದು ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ ಓಂ ಭ್ರಾಂ ಭ್ರೇ ಭ್ರೌ ಸಹ ರಾಹವೆ ನಮಃ ಓಂ ಭ್ರಾ ಭ್ರೀ ಭ್ರೌ ಸಹ ರಾಹವೆ ನಮಃ ಇದನ್ನು ನಾಲ್ಕು ಬಾರಿ ಅಥವಾ ನಾಲ್ಕರ ಗುಣಕದಲ್ಲಿ ನಾಲ್ಕು ಎಂಟು ಹನ್ನೆರಡು ಅಥವಾ ನೂರೆಂಟು ಇತ್ಯಾದಿ ನೀವು ಇದನ್ನು ಪಠನೆ ಮಾಡಿದ್ರಿಂದಲೋ ಅದರಿಂದ ರಾಹುವಿನ ದೋಷ ನಿವಾರಣೆ ಆಗುತ್ತೆ ಹಾಗಾಗಿ ಇಲ್ಲಿ ಅನೇಕ ರೀತಿಯ ಉಪಾಯಗಳನ್ನು ಹೇಳಿದರೆ ರಾಹುವಿನ ಒಂದು ದೋಷ ಕಾರ್ಯಾರೂ ಭಯ ಆತಂಕ ಪಡಬೇಕಾಗಿಲ್ಲ ನಿಮ್ಮ ದೈನಂದಿನ ಒಂದು ದೈ ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೊಳ್ಳಿ ಆರೋಗ್ಯಕರವಾದ ಜೀವನ ಶೈಲಿಯು ಮನಸ್ಸನ್ನು ಪ್ರಸನ್ನವಾಗಿ ನಿಮ್ಮ ಆತ್ಮಬಲದ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳುವಂಥದ್ದು ದೈವಿ ಶಕ್ತಿಗಳ ಭಕ್ತಿಯನ್ನು ನಿಮಗೆ ಇಷ್ಟವಾದ ರೂಪದಲ್ಲಿ ಮಾಡಿ ಅಲ್ಲೇ ಸರಳವಾದ ವಿಚಾರಗಳನ್ನು ಹೇಳಿದ್ದೇನೆ ಹಾಗಾಗಿ ಸುಬ್ರಹ್ಮಣ್ಯ ಗಣೇಶ ದೇವಿ ಅಮ್ಮನವರು ನಾಗ ಅಥವಾ ವೀರಭದ್ರೇಶ್ವರ ಮನೇಶ್ವರ ಕಾಳಬೈರೇಶ್ವರ ಇತ್ಯಾದಿ ರೂಪದಲ್ಲೂ ಪಠನೆ ಮಾಡ್ಬೋದು ಅಥವಾ ಯಾರಿಗೆ ಕೇವಲ ಒಂದು ಏಕ ದೇವತಾ ಉಪಾಸನೆಯಲ್ಲಿ ಅಷ್ಟೇ ನಂಬಿಕೆ ಇರುತ್ತೆ ಉದಾಹರಣೆಗೆ ಶಿವನ ಇರ್ತಾರೆ ಅವರು ಶಿವನನ್ನೇ ಭಕ್ತಿ ಮಾಡಿ ಏನು ಅದರಲ್ಲಿ ತೊಂದರೆಗಳಿಲ್ಲ ಆ ಶಿವನಲ್ಲೇ ಶಿವನಲ್ಲಿ ಎಲ್ಲ ದೇವತಾ ಶಕ್ತಿಗಳು ಅಡಗಿರ್ತಾರೆ ಕೆಲವರು ಕೇವಲ ನಾರಾಯಣನೇ ನಂಬುತ್ತಾರೆ ನಾರಾಯಣನೇ ಅನುಸಾರ ಮಾಡಿಕೊಳ್ಳಿ ಅದರಿಂದ ತೊಂದರೆಗಳು ನಿವಾರಣೆ ಆಗ್ತವೆ ಹಾಗಾಗಿ ನಿಮ್ಮ ಒಂದು ದೇವತಾ ಭಕ್ತಿ ಖಂಡಿತ ಮಾಡಿಕೊಳ್ಳಿ ಯಾವುದೇ ಈ ಆತಂಕ ಭಯ ಪಡದೆ ರಾಹುವಿನ ತೊಂದರೆಗಳಿಂದ ಈ ಎಲ್ಲ ಹನ್ನೆರಡು ರಾಶಿಗಳಿಗೆ ಯಾವುದೇ ಆತಂಕಗಳು ತೊಂದರೆಗಳು ಬಾಧೆಗಳು ಬಾರದಲ್ಲಿ ವಾಹಿನಿ ನಿರಂತರ ವೀಕ್ಷಿಸಿ ಪ್ರೋಸಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ನಮ್ಮಿಂದ ಕಾರ್ಯಕ್ರಮಗಳು ಪ್ರಸಾರವಾಗುವಂಥದನ್ನು ನೀವು ಮುಂಚಿತವಾಗಿ ವೀಕ್ಷಿಸಿಕೊಳ್ಳಿ ತಮಗೆಲ್ಲರಿಗೂ ಆಯುರಾರೋಗ್ಯ ಆರೋಗ್ಯ ಶೀಘ್ರತೆ ಜಯ ಲಾಭಗಳು ಸಿದ್ಧ ಆಗಲಿ